ಒಂದು ಸಿನಿಮಾನ ಅನೌನ್ಸ್ಮೆಂಟ್ ಮಾಡಿ ಆ ಸಿನಿಮಾದ ಶೂಟಿಂಗ್ ಎಲ್ಲ ಕಂಪ್ಲೀಟ್ ಮುಗಿಸ್ಕೊಂಡು ರಿಲೀಸ್ ಮಾಡಿದ್ರೆ ಸಾಕಪ್ಪ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಾಕಷ್ಟು ನಾಯಕ ನಟರು ನಮ್ಮ ದೊಡ್ಡ ಮನೆ ಶಿವಣ್ಣ ಅವರು ಅಟ್ ಎ ಟೈಮ್ ಐದು ಸಿನಿಮಾಗಳಲ್ಲಿ ಶೂಟಿಂಗ್ನ ಶುರು ಮಾಡ್ತೀನಿ, ಅಟ್ ಎ ಟೈಮ್ ಎಲ್ಲ ಸಿನಿಮಾಗಳ ಅಪ್ಡೇಟ್ಸ್ನ ಕೊಡ್ತೀನಿ ಅಂತ ಥಿಂಕ್ ಮಾಡ್ತಾರೆ. ಸೊ ಇವಾಗ ಒಂದು ಕ್ಲಾರಿಟಿ ಸಿಕ್ಕಿದೆ, ಸದ್ಯಕ್ಕೆ ಶಿವಣ್ಣ ಅವರು ಯಾವ ಸಿನಿಮಾದಲ್ಲಿ ಬ್ಯುಸಿ ಇದ್ದಾರೆ ಆ್ಯಂಡ್ ಯಾವ ಸಿನಿಮಾ ಅತಿ ಶೀಘ್ರದಲ್ಲಿ ರಿಲೀಸ್ ಆಗ್ತಿದೆ ಆ್ಯಂಡ್ ನೆಕ್ಸ್ಟ್ ಸಿನಿಮಾ ಯಾವಾಗ ಶೂಟಿಂಗು ಏನು ಅನ್ನೋದ್ರ ಬಗ್ಗೆ ಕಂಪ್ಲೀಟಾಗಿ ಒಂದು ಕ್ಲಾರಿಟಿ ಅನ್ನೋದು ಸಿಕ್ಕಿದೆ. ಸೊ ಅದನ್ನು ನಿಮ್ಮ ಮುಂದೆ ಹಿಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಮಾತ್ರ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಸೊ ಇನ್ನು ಶುರು ಮಾಡೋಕ್ಕಿಂತ ಮುಂಚೆ ಹೆಲೋ ಎವ್ರಿ ಒನ್, ನಾನು Gajendra from Karunadu. Let's get to the video. So ಇನ್ನು ಡೈರೆಕ್ಟ್ ಮೊದಲನೇ ಮೂವಿ ವಿಷಯಕ್ಕೆ ಬಂದರೆ ಭೈರತಿ ರಣಗಲ್. ಸೊ ಟೋಟಲಿ ಐದು ಸಿನಿಮಾಗಳಲ್ಲಿ ವರ್ಕ್ ಮಾಡೋಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಶೆಡ್ಯೂಲ್ನ ಮಾಡ್ಕೊಂಡಿದ್ದಾರೆ. ಸೊ ಈ ಕಂಪ್ಲೀಟ್ ವರ್ಕಿಂಗ್ ಶೆಡ್ಯೂಲ್ನ ನಿಮ್ಮ ಮುಂದೆ ಹಿಡಕ್ಕೆ ಹೊರಟಿದ್ದೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಮಾತ್ರ ಹೋಗಲೇಬೇಡಿ. ವಿಡಿಯೋನ ಪೂರ್ತಿ ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬಂದರೆ ಭೈರತಿ ರಣಗಲ್, ನರ್ತನ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಭೈರತಿ ರಣಗಲ್ ಸಿನಿಮಾ ಸಿನಿಮಾದ ಶೂಟಿಂಗ್ನ ಮುಗಿಸ್ಕೊಂಡಿದ್ದಾರೆ. ಆ್ಯಂಡ್ ಅದ್ರ ಜೊತೆಗೆ ಬಂದ್ಬಿಟ್ಟು ಸಿನಿಮಾದಿಂದ ಒಂದು ಟೈಟಲ್ ಟ್ರ್ಯಾಕ್ನ ಬಿಟ್ಟಿದ್ದಾರೆ. ಟ್ರ್ಯಾಕ್ ವಿಷಯಕ್ಕೆ ಬಂದರೆ ಏಳು ದಿನಗಳಲ್ಲಿ ಸುಮಾರು ಮೂರು ಮಿಲಿಯನ್ ವ್ಯೂಸ್ನ ಪಡ್ಕೊಂಡಿದೆ. ಆ್ಯಂಡ್ if in case ಏನಾದರೂ ನೀವು ನೋಡಿಲ್ಲ ಅಂದರೆ ಹೋಗಿ ನೋಡ್ಬೋದು. ಆ್ಯಂಡ್ ಸೆಪ್ಟೆಂಬರಲ್ಲಿ ಸಿನಿಮಾ ರಿಲೀಸ್ ಆಗೋಕ್ಕೆ ಹೊರಟಿದೆ. ಆ್ಯಂಡ್ ಸಿನಿಮಾ ಡೇಟ್ ಇನ್ನೂ ಅನೌನ್ಸ್ಮೆಂಟ್ ಮಾಡಿಲ್ಲ, ಯಾವ ಡೇಟ್ಗೆ ರಿಲೀಸ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ. ಆ್ಯಂಡ್ ಇನ್ನು ನೆಕ್ಸ್ಟ್ ಸಿನಿಮಾ ವಿಷಯಕ್ಕೆ ಬಂದರೆ ಅರ್ಜುನ್ ಜನ್ಯ ಅವರ cinema Shivanna forty five. So ಇವಾಗಲೂ ಸಹ ನನಗೆ ಇರೋ ಕನ್ಫ್ಯೂಷನ್ ಏನು ಗೊತ್ತಾ, ಶಿವಣ್ಣ ಫಾರ್ಟಿ ಫೈವ್ ಅಂತಲೇ ಟೈಟಲ್ ಇರುತ್ತಾ ಅಥವಾ ಬೇರೆ ಏನಾದರೂ ಚೇಂಜ್ ಮಾಡ್ತಾರಾ ಅಂತ ನನಗಂತೂ ಗೊತ್ತಿಲ್ಲ ಸದ್ಯಕ್ಕೆ. ಸೊ ಆದರೆ ಸಿನಿಮಾದ ವಿಷಯಕ್ಕೆ ಬಂದರೆ ಸಿನಿಮಾದ ಶೂಟಿಂಗ್ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಅಷ್ಟು ಶೂಟಿಂಗ್ನ ಮುಗಿಸಿದ್ದಾರೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಮಾತ್ರ ಬಾಕಿ ಇದೆ. ಆ್ಯಂಡ್ ಇನ್ನು ಸೆಪ್ಟೆಂಬರಲ್ಲಿ ಸಿನಿಮಾದ ಶೂಟಿಂಗ್ನ ಮುಗ್ಸೋಕ್ಕೆ ಹೊರಟಿದ್ದಾರೆ. ಸೊ ಈ ಸಿನಿಮಾನ ಡಿಸೆಂಬರಲ್ಲಿ ಎಕ್ಸ್ಪೆಕ್ಟೇಷನ್ ನಾವು ಇಟ್ಕೋಬೋದು, ಬಟ್ ಗೊತ್ತಿಲ್ಲ if in case ಏನಾದರೂ ನೆಕ್ಸ್ಟ್ ಇಯರ್ಗೆ ಜಂಪ್ ಮಾಡ್ತಾರಾ ಏನು ಅಂತ. ಸೊ ಸಿನಿಮಾದ ಶೂಟಿಂಗ್ ಏನಾದರೂ ಸೆಪ್ಟೆಂಬರಲ್ಲಿ ಮುಗಿಸ್ಕೊಂಡ್ರೆ ಡಿಸೆಂಬರ್ವರೆಗೂ ಅವರಿಗೆ ಚಾನ್ಸ್ ಇರುತ್ತೆ. ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಮುಗಿಸ್ಕೊಂಡು ಡಿಸೆಂಬರ್ಗಲ್ಲಿ ರಿಲೀಸ್ ಮಾಡುವ ಸಾಧ್ಯತೆಗಳು ಕೂಡ ಇದೆ. ಆದರೆ ಇನ್ನೂ ಗೊತ್ತಿಲ್ಲ ಯಾವಾಗ ರಿಲೀಸ್ ಮಾಡ್ತಾರೆ ಏನು ಅನ್ನೋದ್ರ ಬಗ್ಗೆ. ಆ್ಯಂಡ್ ಇನ್ನು ಸಿನಿಮಾದ ಶೂಟಿಂಗ್ ಯಾಕೆ ಡಿಲೇ ಆಗ್ತಿದೆ ಅನ್ನೋದಾದರೆ, ಈ ಸಿನಿಮಾದಲ್ಲಿ ಮೂರು ನಾಯಕ ನಟರನ್ನ ಹಾಕ್ಕೊಂಡು ಸಿನಿಮಾ ಮಾಡ್ತಿದ್ದಾರೆ. ಅತಿ ದೊಡ್ಡ ಕ್ಲೈಮ್ಯಾಕ್ಸ್ನ ಪ್ಲಾನ್ ಮಾಡಿದ್ದಾರೆ. ಅದು ಸಹ ಯು ಐ ಸಿನಿಮಾದಲ್ಲಿ ನಮ್ಮ ಉಪೇಂದ್ರ ಸರ್ ಅವರು ಬ್ಯುಸಿ ಇದ್ದಾರೆ. ಆ್ಯಂಡ್ ಇನ್ನೊಂದೇನೆಂದರೆ ರಾಜ್ ಬಿ ಶೆಟ್ಟಿ ಅವರ ಹೊಸ ಸಿನಿಮಾ ಸಹ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಈ ಮೂರು ಜನಗಳು ಸೇರಿದ್ರೆ ಮಾತ್ರನೇ ಕ್ಲೈಮ್ಯಾಕ್ಸ್ ಆಗುತ್ತೆ ಅನ್ನೋದನ್ನ ಅಚ್ಚುಕಟ್ಟಾಗಿ ನಮ್ಮ ದೊಡ್ಡಮನೆ ಶಿವಣ್ಣ ಅವರೇ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಸೆಪ್ಟೆಂಬರಲ್ಲಿ ಸಿನಿಮಾದ ಶೂಟಿಂಗ್ ಅನ್ನೋದನ್ನ ಮುಗಿಸ್ತಾ ಇದ್ದಾರೆ. ಸೊ ಇನ್ನು ನೆಕ್ಸ್ಟ್ ಮೂವಿ ವಿಷಯಕ್ಕೆ ಬಂದರೆ ಉತ್ತರಾಖಂಡ. ಉತ್ತರಾಖಂಡ ಸಿನಿಮಾದ ಶೂಟಿಂಗ್ನ ಸದ್ಯಕ್ಕೆ ಸ್ಟಾಪ್ ಮಾಡಿದ್ದಾರೆ. Stop in the sense pause ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಕಂಪ್ಲೀಟಾಗಿ ಸ್ಟಾಪ್ ಆಗಿಲ್ಲ. ಸೊ ಅತಿ ಶೀಘ್ರದಲ್ಲೇ ಸಿನಿಮಾದ ಶೂಟಿಂಗ್ನ ಶುರು ಮಾಡ್ತಿದ್ದಾರೆ. ಇದಕ್ಕೂ ಸಹ ಸೇಮ್ ಡೇಟ್ಸ್ ಇಶ್ಯೂಯಿಂದ ಸಾಕಷ್ಟು ಕಲಾವಿದರು ಇರೋ ಕಾರಣದಿಂದ ಡೇಟ್ಸ್ ಎಲ್ರದ್ದು ಡೇಟ್ಸ್ನ ಪ್ರಾಪರಾಗಿ ಕಂಬೈನ್ ಮಾಡಿಕೊಂಡು ಸಿನಿಮಾದ ಶೂಟಿಂಗ್ ಅತಿ ಶೀಘ್ರದಲ್ಲೇ ಶುರು ಆಗ್ತಾ ಇದೆ. ಸದ್ಯಕ್ಕೆ ಒಂದು ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್ ಶೂಟಿಂಗ್ ಅನ್ನೋದನ್ನು ಮುಗಿಸ್ಕೊಂಡಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಸದ್ಯಕ್ಕೆ ಶಿವಣ್ಣ ಈ ಸಿನಿಮಾದಲ್ಲಿ ಶೂಟಿಂಗ್ಗೆ ಹೋಗ್ತಿಲ್ಲ. ಸೊ ಇನ್ನು ನೆಕ್ಸ್ಟ್ ಮೂವಿ ವಿಷಯಕ್ಕೆ ಬಂದರೆ Shivanna one thirty one.
Karthik Advaitham ಅವರ ಡೈರೆಕ್ಷನಲ್ಲಿ ಬರ್ತಿರುವ ಸಿನಿಮಾ ಇದು. ಸೊ ಈ ಸಿನಿಮಾದ ಸೆರೆಮನಿ ಬಂದ್ಬಿಟ್ಟು ಇದೇ ಹದಿನಾರನೇ ತಾರೀಕು ನಡೀತು. ಆ್ಯಂಡ್ ಪಿಕ್ಚರ್ಸ್ ಬೇಕಾದರೆ ನೀವು ನೋಡ್ತಾ ಇರ್ಬೋದು, ನಿಮಗೆ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಈ ಸಿನಿಮಾದ ಶೂಟಿಂಗ್ ಸದ್ಯಕ್ಕೆ ಶುರು ಆಗ್ತಾ ಇದೆ. ಆ್ಯಂಡ್ ಈ ಸಿನಿಮಾಗೋಸ್ಕರ ಡೇಟ್ಸ್ನ ಕಂಪ್ಲೀಟಾಗಿ ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಬರ್ತಾ ಇದೆ. ಸೊ ಈ ಸಿನಿಮಾ ಕಂಪ್ಲೀಟ್ ಫುಲ್ ಪ್ಲಜ್ಡ್ ಆಗಿ ವರ್ಕ್ ಮಾಡೋಕ್ಕೆ ಹೊರಟಿದ್ದಾರೆ. ಅಂದರೆ ಫುಲ್ ಪ್ಲಜ್ಡ್ ಆಗಿ ಈ ಸಿನಿಮಾದಲ್ಲೇ ಸದ್ಯಕ್ಕೆ ಶಿವಣ್ಣ ಅವರು ವರ್ಕ್ ಮಾಡ್ತಿದ್ದಾರೆ. ಆ್ಯಂಡ್ ಇನ್ನು ಲಾಸ್ಟ್ ಆ್ಯಂಡ್ ಫೈನಲ್ ಮೂವಿ ವಿಷಯಕ್ಕೆ ಬಂದರೆ ಭೈರವನ ಕೊನೆಯ ಪಾಠ. ಈ ಸಿನಿಮಾ ಬಂದ್ಬಿಟ್ಟು ಡಿಸೆಂಬರಲ್ಲಿ ಶೂಟಿಂಗ್ ಶುರು ಆಗ್ತಾ ಇದೆ. ಸದ್ಯಕ್ಕೆ ಪ್ರೀ ಪ್ರೊಡಕ್ಷನ್ ವರ್ಕ್ ಅನ್ನೋದು ನಡೀತಾ ಇದೆ. ಸೊ ಹೇಮಂತ್ ರಾಮ್ ಅವರ ಡೈರೆಕ್ಷನಲ್ಲಿ ಬರ್ತಿರುವ ಸಿನಿಮಾ ಇದು. ಸೊ ಯಾವ ರೀತಿ ಇರುತ್ತೆ ಏನು ಅನ್ನೋದ್ರ ಬಗ್ಗೆ if in case ಏನಾದರೂ ಕೆಲವೊಂದು ಮಾಹಿತಿಗಳು ಬಂದರೆ ಖಂಡಿತವಾಗ್ಲೂ ನಿಮಗೆ ಹೇಳ್ತೀನಿ. ಅಂದರೆ ಆನ್ಲೈನ್ ಸ್ಟೋರಿ ಏನಾದರೂ ಬಂದರೆ ಖಂಡಿತ ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಸೊ ಶಿವಣ್ಣ ಅವರು ಕಂಪ್ಲೀಟ್ಲಿ ಇದೇ ಸಿನಿಮಾಗಳಲ್ಲಿ ಸದ್ಯಕ್ಕೆ ಈ ವರ್ಷ ಆ್ಯಂಡ್ ನೆಕ್ಸ್ಟ್ ಇಯರ್ ವರ್ಕ್ ಮಾಡ್ತಿದ್ದಾರೆ ಅನ್ನೋ ಮಾಹಿತಿಗಳು ಕ್ಲಿಯರ್ ಕಟ್ಟಾಗಿ ನಮಗೆ ಒಂದು ಪಿಕ್ಚರ್ ಸಿಕ್ಕಿದೆ. ಸೊ ಅದನ್ನು ನಿಮ್ಮ ಮುಂದೆ ಇಡಬೇಕು ಅಂತ ಅನ್ನಿಸ್ತು. ಆ್ಯಂಡ್ ಅದಕ್ಕೋಸ್ಕರನೇ ಒಂದು ಡೆಡಿಕೇಟೆಡ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ ನಿಮಗೋಸ್ಕರ. ಸೊ if in case ಏನಾದರೂ ನಿಮಗೆ ಈ ಮಾಹಿತಿಗಳು ಇಷ್ಟ ಆಗಿದ್ರೆ ಮಾತ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಪ್ರತಿದಿನ ನಾನು ಸಿನಿಮಾಗಳ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೋಬೋದು. ಆ್ಯಂಡ್ ಅದರಲ್ಲೂ ಸಹ ನಾನು ಈ ಸ್ಕ್ಯಾಮರ್ಸ್ ಅಲರ್ಟ್ಸ್ ಆ್ಯಂಡ್ ಅದರ ಜೊತೆಗೆ ಸಿನಿಮಾಗಳ ಅಪ್ಡೇಟ್ಸ್ನ ಕೊಡೋಕ್ಕೆ ಹೊರಟಿದ್ದೀನಿ. ಆ್ಯಂಡ್ ಅದನ್ನು ಸಹ ಕೊಡ್ತಾ ಇದ್ದೀನಿ. ಸೊ ಫಾಲೋ ಮಾಡ್ಕೊಂಡಿಲ್ಲ ಅಂದರೆ ಫಾಲೋ ಮಾಡ್ಕೊಳ್ಳಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಮತ್ತೊಂದು ಒಳ್ಳೆಯ ಕಂಟೆಂಟ್ ಮುಖಾಂತರ ಅಂತ ಹೇಳ್ತಾ ಇವ್ರನ್ನ ಮುಗಿಸ್ತಾ ಇದ್ದೀನಿ.